ಇವತ್ತು ಕಲಬುರಗಿಯಲ್ಲಿ ಹೈ ಪ್ರೊಫೈಲ್ ಎಲೆಕ್ಷನ್ ಶುರುವಾಗಿದೆ. ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು, ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆಜಿಯವರು ನಾಲ್ಕನೇ ಬಾರಿ ಕಲಬುರಗಿ ಬರ್ತಾ ಇದ್ದಾರೆ. ಇವತ್ತು ಗುರುಮಿಟ್ಕಲ್ಲಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಸೇಡಮಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ತೆಲಂಗಾಣ ಮುಖ್ಯಮಂತ್ರಿಯವರು ಬಂದಿದ್ದಾರೆ ಮತ್ತು ಅಫ್ಜಲ್ಪುರಲ್ಲೂ ಕಾರ್ಯಕ್ರಮ ಆಯಿತು. ಇದೇನು ತೋರಿಸ್ತಾ ಇದೆ ಅಂದರೆ, ಕಾಂಗ್ರೆಸ್ದವರು ಒಂದು ಸೋಲಿನ ಭೀತಿಯಲ್ಲಿ ಕಾಂಗ್ರೆಸ್ದವರು ಕಲಬುರ್ಗಿ MP election ಈಗ ಹೈ ಪ್ರೊಫೈಲ್ ಎಲೆಕ್ಷನ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಯಾಕೆಂದರೆ All India Congress Committee AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಬೇರೆ ಎಲೆಕ್ಷನ್ನೆಲ್ಲ, ದೇಶದ ಎಲೆಕ್ಷನ್ ಬಿಟ್ಟು ನಮ್ಮ ಕಲಬುರ್ಗಿ ಇಲ್ಲಿ ಬೀರ್ಬಿಟ್ಟಿದ್ದಾರೆ. ಇಲ್ಲೇ ಇವತ್ತು ಗುರ್ಮಿಟ್ಕಲ್ಲಲ್ಲಿ, ಸೇಡಮಲ್ಲಿ, ಮೊನ್ನೆ ಅಫ್ಜಲ್ಪುರಲ್ಲಿ, ಇದು ನಾಲ್ಕನೇ ಐದನೇ ವಿಸಿಟ್ ಅವ್ರದ್ದು. ಇನ್ನೂ ಮೂರ್ನಾಲ್ಕು ವಿಸಿಟ್ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರು ಬಂದು ಹೋದರು, DK Shivakumar ಅವರು ಬಂದು ಹೋದರು, ತೆಲಂಗಾಣ ಮುಖ್ಯಮಂತ್ರಿ ಬರ್ತಾ ಇದ್ದಾರೆ. ಇದೆಲ್ಲ ನೋಡಿದ್ರೆ ಏನೋ ಒಂದು ಸೋಲಿನ ಭೀತಿ ಅವ್ರಿಗೆ ಕಾಡ್ತಾ ಇದೆ ಅಂತ ಅನಿಸ್ತಾ ಇದೆ. ಸೋಲಿನ ಭೀತಿ ಕಾಡ್ತಾ ಇದೆ. ಅದಕ್ಕೆ ಅವರು ಎಲ್ಲ ಶಕ್ತಿಯನ್ನು ಇವತ್ತು ಅವರು ಉಪಯೋಗ ಮಾಡಿ ಹೇಗಾದರೂ ಮಾಡಿ ಎಲೆಕ್ಷನ್ ಗೆಲ್ಲಬೇಕಂತೇಳಿ ರಣತಂತ್ರ ಮಾಡ್ತಾ ಇದ್ದಾರೆ. ಅದಲ್ಲದೆ ನಿಮಗೆ ಗೊತ್ತಿದೆ, ಮೊನ್ನೆ 2 ಕೋಟಿ ರೂಪಾಯಿ ಕ್ಯಾಶ್ ರೈಲ್ವೆ ಸ್ಟೇಷನ್ ಮುಂದೆ ಒಬ್ಬ ಕಾಂಗ್ರೆಸ್ ನಾಯಕನ ಕಾರಿನಲ್ಲಿ ರೆಡ್ ಹ್ಯಾಂಡ್ ಹಿಡಿದಿದ್ದಾರೆ. ಇದೆಲ್ಲ ನೋಡಿದ್ರೆ ಹುಕ್ಕಾರ್ ಕುಕ್ ಏನಾದರೂ ಮಾಡಿ ನನ್ನ ಹಳೆಯನಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮನಸ್ಸಲ್ಲಿ ಇರ್ಬೋದು, ನನ್ನ ಹಳೆಯನಿಗೆ ಹೆಂಗಾದರೂ ಗೆಲ್ಲಿಸ್ಬೇಕು. ಎರಡು ಮಂತ್ರಿ ಮುಖ್ಯ, ಇವತ್ತು ರಾಯಚೂರು ಉಸ್ತುವಾರಿ ಮಂತ್ರಿ, ಕಲಬುರಗಿ ಉಸ್ತುವಾರಿ ಮಂತ್ರಿ, ಇವತ್ತು ಪಂಚಾಯತ್ ಪಂಚಾಯತಿಗೆ ಹೋಗಿ ಇವತ್ತು ಭಾಳ ಸೀರಿಯಸ್ ಆಗಿ ಎಲೆಕ್ಷನ್ ಮಾಡ್ತಾ ಇದ್ದಾರೆ ಅಂತ ಕಾಣ್ತಾ ಇದೆ. ಅಂದರೆ ಇದು ಒಂದು ಮತ್ತೆ ಹೇಳ್ತೀನಿ ನಾನು, ಒಂದು ಸೋಲಿನ ಭೀತಿಯವ್ರಿಗೆ ಶುರುವಾಗಿದೆ. ಮತ್ತು ಅನೇಕ ಒಂದೇ ಏನಂತಂದರೆ ಒಂದು ಸುಳ್ಳನ್ನು 100 ಸಲ ಹೇಳಿ ಅದನ್ನು ಖರೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿದೆ, ಒಂದು ಉದಾಹರಣೆ, ವಂದೇ ಭಾರತ್ ಟ್ರೈನ್ ಈಗಾಗಲೇ ಶುರುವಾಗಿ ಒಂದು ತಿಂಗಳಾಯಿತು. ವಂದೇ ಭಾರತ್ ಟ್ರೈನ್ ಫುಲ್ ಆಗ್ತಾ ಇದೆ, ವೇಟಿಂಗ್ ಲಿಸ್ಟಲ್ಲಿ ಟಿಕೆಟ್ ಇದೆ. ಅವ್ರು ಹೇಳ್ತಾರೆ ವಂದೇ ಭಾರತ, ಇವತ್ತು ಹೆಡ್ಲೈನಲ್ಲಿ ಬಂದಿದೆ ಉದಯವಾಣಿಯಲ್ಲಿ, ವಂದೇ ಭಾರತ ಟ್ರೈನ್ ಶುರುವಾಗಿ ಒಂದು ವಾರದಲ್ಲಿ ಬಂದಾಯಿತು. ಅಂದರೆ ಇವರಿಗೇನು ಉದ್ದೇಶಪೂರ್ವವಾಗಿ ಸುಳ್ಳು ಹೇಳ್ತಾ ಇದ್ದಾರೋ, ಜನರು ಹೋಗ್ತಾ ಇದ್ದಾರೆ, ವೇಟಿಂಗಲ್ಲಿ ಲಿಸ್ಟಲ್ಲಿ ಟಿಕೆಟ್ ಇದು ಇದೆ, ಟ್ರೈನ್ ಸಿಗ್ತಾ ಇಲ್ಲ, ಇವೆಲ್ಲ. ಆಮೇಲೆ ಬಾರ್ ಬಾರ್ ಒಂದೇ ಮಾತು ಹೇಳ್ತಾರೆ ಅವರು, ಡಾಕ್ಟರ್ ಉಮೇಶ್ ಜಾಧವ್ ಅವರ ಕೊಡುಗೆ ಶೂನ್ಯ, ಏನು ಮಾಡಿಲ್ಲ, ಏನು ಕೆಲಸನೇ ಮಾಡಿಲ್ಲ. ನಾನು ಇವತ್ತು ಕೇಳಲು ಇಚ್ಛೆ ಪಡಿಸ್ತೇನೆ, ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಈಗಾಗಲೇ ಲಾಂಚ್ ಮಾಡಿದ್ದಾರೆ ನಮ್ಮ ಸೆಂಟ್ರಲ್ ಮಿನಿಸ್ಟ್ರು. ಮಾರ್ಚ್ 2023 ಲಾಂಚ್ ಮಾಡಿದರು. ಸ್ಪೆಷಲ್ ಪರ್ಪಸ್ ವೆಹಿಕಲ್ ಆಗಿದೆ. 1 ಲಕ್ಷ ಜನರಿಗೆ ಡೈರೆಕ್ಟ್ ಎಂಪ್ಲಾಯ್ಮೆಂಟ್, 2 ಲಕ್ಷ ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟ್. ಇದು ಅವರಿಗೆ ಏನು ಜಾನ ಕೂಡರಾಗಿದ್ದಾರೋ, ಇಂಟೆಲಿಜೆನ್ಸ್ ಹೇಳ್ತಾ ಇದ್ದಾರೋ, ಇದ್ರ ಬಗ್ಗೆ ಮಾತಾಡಲ್ಲ. ಇವತ್ತು ಭಾರತ್ ಮಾಲಾ ರೋಡ್ 1475 ಕೋಟಿ ರೋಡ್, ಜೇವರ್ಗಿ ಮತ್ತು ಅಫ್ಜಲ್ಪುರ್ 71 ಕಿಲೋಮೀಟರ್ ಈಗಾಗಲೇ 60-70% ಕೆಲಸ ಆಗಿದೆ. ನಾವು 2 ಸಲ ವೀಕ್ಷಣೆ ಮಾಡಿದ್ದೀವಿ, ಇದನ್ನು ಅವ್ರಿಗೆ ಕಾಣ್ತಾ ಇಲ್ಲ. ಆಮೇಲೆ ಇವೆಲ್ಲ ಕಾಂಗ್ರೆಸ್ದವ್ರಿಗೆ ಕೆಲಸ ಯಾವ ಕಾಣಲ್ಲ. ಇಂಥ ಒಂದಲ್ಲ ಸಾವಿರಾರು ಇಂಥವು ಕೆಲಸ ಇವೆ. ನಾ ಬುಕ್ನು ರಿಲೀಸ್ ಮಾಡೀನಿ. ನಾನು ನಿಮ್ಮ ಮುಂದೆ ಈಗಲೂ ಚಾಲೆಂಜ್ ಮಾಡ್ತೇನೆ, ಓಪನ್ ಡಿಬೇಟ್ ಬರ್ರಿ. ನಾವು ಎಲ್ಲಿ ನೀವು ಅದು ಹೇಳಿದ್ರೆ ಏನು ಹೇಳ್ತಾರೆ, ನಾನು ಗಾಡಿ ಕಳಿಸಿದೆ, ಯಾರೂ ಬರಲಿಲ್ಲ, ಗಾಡಿ ಕಳಿಸಿದೆ ಅಂತ. ಇವತ್ತು ನೀವು 50 ವರ್ಷದಾಗ 60 ವರ್ಷದಾಗ ಏನು ಕೆಲಸ ಮಾಡಿರಿ, ನಾವು 2.5 ವರ್ಷದಾಗ, 2.5 ವರ್ಷ ಕೊರೋನಾದಾಗ ಹೋಯ್ತು, 2.5 ವರ್ಷದಾಗ ಏನು ಕೆಲಸ ಆಗ್ಯದ, we are ready to for open debate. Service ರೋಡ್ಗಳು ಎಲ್ಲಿಂದ ಅಂದರೆ ಹುಮನಾಬಾದ್ ಬೇಸ್ದಿಂದ, ಬಿಲ್ಗುಂದಿ ಸರ್ಕಲ್ನಿಂದ ರಾಮ ಮಂದಿರ್ ಹೊರಗಡೆ 2 ಸರ್ವಿಸ್ ರೋಡ್ಗಳು, ಪ್ಯಾರಲಲ್ 2 ಸರ್ವಿಸ್, ಭಾಳ ಅವಶ್ಯಕತೆ ಇರುವ ಸರ್ವಿಸ್ ರೋಡ್ಗಳು. ಅದನ್ನು ಉದ್ದೇಶಪೂರ್ವಕವಾಗಿ ಮಾಡಿಸಿದ್ದಿಲ್ಲ. ಅದನ್ನು ಪೂರ್ತಿ ಕೆಲಸ ಮಾಡಿ ಬೆನ್ನತ್ತಿ ಎಲ್ಲ ಡಿಪಾರ್ಟ್ಮೆಂಟ್ NOC ತೊಗೊಂಡು ಅದನ್ನು 58 ಕೋಟಿ ಸ್ಯಾಂಕ್ಷನ್ ಆಗಿ ಟೆಂಡರ್ನೂ ಆಗಿ ಅದನ್ನು ಭೂಮಿ ಪೂಜೆನೂ ಮಾಡೀವಿ. 2 ಕೆಲಸ.
ಒಂದು ಮೆಗಾ ಟೆಕ್ಸ್ಟೈಲ್ ಪಾರ್ಕ್, ವಂದೇ ಭಾರತ್ ಟ್ರೇನು, ಈ ರಿಂಗ್ ರೋಡು, ಆಮೇಲೆ ಶಾಬಾದ್ ಕಾಗಿನಾ ಬ್ರಿಡ್ಜ್, ಭಾಳ ಅವಶ್ಯಕತೆ ಇರುವ ಬ್ರಿಡ್ಜ್. ಅದು 2 ವರ್ಷ ಹಿಂದೆ ನಾವು ಚಾಲೂ ಮಾಡಿದ್ದೀವಿ. ಅದನ್ನು ನಾವು ಏನು ಪೂಜೆ ಗೀಜೆ ಏನು ಅದನ್ನು ಮಾಡಲಿಲ್ಲ, ಯಾಕೆಂದರೆ ಅದನ್ನು ಬೇಗ ಕೆಲಸ ಆಗಬೇಕಾಗಿತ್ತು. ಅದನ್ನು ರೋಡ್ ಬ್ರಿಡ್ಜು 60 ಕೋಟಿ, 60-70 ಕೋಟಿ ಬ್ರಿಡ್ಜು, ಆ ರೋಡು ಕಾಗಿನಾ ರೋಡು ಕಂಪ್ಲೀಟ್ ಆಗ್ಯದ. ನಿನ್ನೆ ಆ ರೋಡ್ ಮ್ಯಾಗ, ಹೊಸ ರೋಡ್ ಮ್ಯಾಗ ನಾವು ಅದ್ರ ಮ್ಯಾಗ ಟ್ರಾವೆಲ್ ಮಾಡೀವಿ ನಾವು. ಇದನ್ನು ಅವ್ರಿಗೆ ಕಾಂಗ್ರೆಸ್ ಅವ್ರಿಗೆ ಕಾಣಲ್ಲ. ಮತ್ತೆ ಹೇಳ್ತಾರೆ ಶರಣ್ ಪ್ರಕಾಶ್ ಪಾಟೀಲ್ ಬಾರ್ ಬಾರ್ ಒಂದು ಇಟ್ಟಂಗಿದ್ದು ಇಟ್ಟಿಲ್ಲ, ಕೆಲಸ ಆಗಿಲ್ಲ ಅಂತ ಭಾಳ ಸಲ ಹೇಳ್ತಾರೆ. ಅವ್ರ ಬಗ್ಗೆ ಗೌರವ ಇದೆ ನಮಗೆ. ಇದ್ದಿದ್ದು ಹೇಳ್ರಿ, ಸುಳ್ಳು ಯಾಕೆ ಹೇಳ್ತೀರಿ? ಯಾಕೆ ಸುಳ್ಳು ಹೇಳ್ತೀರಿ ನೀವು? ಸುಳೆಪೇಟಲ್ಲಿ ಪೋಸ್ಟ್ ಆಫೀಸ್ ಜಾಗ, ಪೋಸ್ಟ್ ಆಫೀಸ್ ಭಾಳ ವರ್ಷದಿಂದ ಹಾಗೆ ಬಿದ್ದಿತ್ತು. ಅಲ್ಲಿ 2-2.5 ಕೋಟಿ ಖರ್ಚು ಮಾಡಿ ಬೆಸ್ಟ್ ಪೋಸ್ಟ್ ಆಫೀಸ್ ಬಿಲ್ಡಿಂಗ್ ಈಗಾಗಲೇ ಕನ್ಸ್ಟ್ರಕ್ಷನ್ ಆಗಿದೆ. ನಾವು ಅದನ್ನು ಉದ್ಘಾಟನೆ ಮಾಡಬೇಕಾಗಿತ್ತು. ಅದನ್ನು 100% ಕಂಪ್ಲೀಟ್ ಆಗಿರಲಿಲ್ಲ, ಸ್ವಲ್ಪ 1% 2% ಕೆಲಸ ಉಳಿದಿತ್ತು, ಅದು ಆಗಿದೆ. ಇದು ಕಾಣಲ್ಲ. ಆಮೇಲೆ ಕೊರೋನಾ ಪೀರಿಯಡಲ್ಲಿ ನಿಮಗೆ ಗೊತ್ತಿದೆ, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೇನೆ, ಉದ್ದೇಶಪೂರ್ವಕವಾಗಿ ದಿಶಾ ಮೀಟಿಂಗ್ಗಳು ಕಲಬುರಗಿಯಲ್ಲಿ ನಮ್ಮ ಕೆಲಸ ರಿವ್ಯೂ ಮಾಡಲಿಕ್ಕೆ ಭಾಳ ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಅಂತಂದರೆ ದಿಶಾ ಮೀಟಿಂಗ್. ದಿಶಾ ಮೀಟಿಂಗಲ್ಲಿ ದಿಶಾ ಮೀಟಿಂಗ್ ಅವರು ನಾನು MP ಆದಾಗ ನಾನು ಚೇರ್ಮನ್ ಆಗಿದ್ದೆ. ನಾವು ಟೈಮಿಗೆ 2-3 ಮೀಟಿಂಗ್ ಮುಗಿಸಿದ್ವಿ. ಆಮೇಲೆ ಭಗವಂತ ಖೂಬಾ ಅವರು ಮಂತ್ರಿ ಆದರು. ಬೈ ಡಿಫಾಲ್ಟ್ ಮಂತ್ರಿ ಆದವರು ಚೇರ್ಮನ್ ಆಗಬೇಕಂತಿತ್ತು, ಅವ್ರು ಚೇರ್ಮನ್ ಆದರು. ಅವರು 2 ಮೀಟಿಂಗ್ ತೊಗೊಂಡ್ರು. ಆಮೇಲೆ ಮಲ್ಲಿಕಾರ್ಜುನ್ ಖರ್ಗೆಜಿಯವರು leader of opposition, Rajya Sabha member, ಅವ್ರು ಬರದೆ, ಖುದ್ದಾಗಿ ಬರದೆ, ನಾವು ಲೀಡರ್ ಆಫ್ ಅಪೋಸಿಷನ್ ನಮಗೆ ಈ ದಿಶಾ ಮೀಟಿಂಗ್ ಚೇರ್ಮನ್ ಆಗ್ಬೇಕಂತೇಳಿ ಲೆಟರ್ ಬರೆದ್ರು ನಮ್ಮ ಮಿನಿಸ್ಟ್ರಿಗೆ. ಮಿನಿಸ್ಟ್ರಿ ಅವರು ನಮ್ಮ ಕಾನೂನು ಪ್ರಕಾರ ಅವರಿಗೆ ಚೇರ್ಮನ್ ಮಾಡಿದ್ರು. ಚೇರ್ಮನ್ ಮಾಡಿದ್ಮೇಲೆ 18 ತಿಂಗಳು 20 ತಿಂಗಳು ಒಂದು ಮೀಟಿಂಗ್ ಆಗಲಿಲ್ಲ. ಅದ್ರ ಉದ್ದೇಶ ಈಗ ಗೊತ್ತಾಗ್ತದೆ ನಮ್ಗೆ, ಉದ್ದೇಶಪೂರ್ವಕವಾಗಿ ಮೀಟಿಂಗ್ ಮಾಡಿಲ್ಲ ಅಂತ ನಮ್ಗೆ ಈಗ ಅನಿಸ್ತದೆ.